ಇನ್ನು ಸಿಎಂ ಕುರ್ಚಿಗೋಸ್ಕರ ಬಹಿರಂಗವಾಗಿ dk shiavakumar ಅವರು ಅಖಾಡಕ್ಕೆ ಇಳಿದಿದ್ದಾರೆ. ಕೊಟ್ಟ ಮಾತಿನಂತೆ ನಡೆದುಕೊಳ್ಳಿ ಅಂತ ಹೈಕಮಾಂಡ್ಗೆ dk shiavakumar ಅವರು ತಾಕೀತನ್ನ ಮಾಡಿದ್ದಾರೆ. ಸರ್ಕಾರ ರಚನೆಯಾಗಲು ನಾನೂ ಕಾರಣ ಇದ್ದೀನಿ, ನನ್ನ ಶ್ರಮದಿಂದಲೂ ಸಹ ನೂರ ಮೂವತ್ತಾರು ಸ್ಥಾನಗಳನ್ನ ನಾವು ಗಳಿಸಿದ್ದೀವಿ, ಆಗ ನೀವು ಕೊಟ್ಟ ಭರವಸೆಯನ್ನ ಈಡೇರಿಸಿ. ರಾಹುಲ್ ಗಾಂಧಿಯ ಮೇಲೆ D C M D K Shivakumar ಅವರು ಒತ್ತಡವನ್ನ ಹೇರಿದ್ದಾರೆ ಅನ್ನುವ ಮಾಹಿತಿಯೂ ಸಹ ಇದೆ. ಸೊ ಅಲ್ಲಿಗೆ dk shiavakumar ಅವರು ಇಷ್ಟು ದಿನಗಳ ಕಾಲ ಬಹಳ ಸಂಯಮ ಚಿತ್ತದಿಂದಲೇ ಆ, ಕಾದು ನೋಡುವಂತಹ ತಂತ್ರಕ್ಕೆ ಮೊರೆ ಹೋಗಿದ್ರು. ಆದ್ರೆ ಯಾಕೋ ಏನೋ ಗೊತ್ತಿಲ್ಲ, ದಿನಗಳು ಕಳೆದ ಹಾಗೆಯೇ ಅವರ ಆ ಭಾವನೆ ಏನಿದೆ ಅದು ಜಟಿಲವಾಗ್ತಾ ಹೋಗ್ತಾ ಇದೆಯಾ ವಿನಃ ಅವರ ಆಸೆ ಈಡೇರ್ಲಿಕ್ಕೆ ಬಹಳ ಈಸಿ ಆಗಿರ್ತಕ್ಕಂಥ ಮಾರ್ಗಗಳು ತೆರೆದುಕೊಳ್ತಾ ಇಲ್ಲ, ಬದಲಾಗಿ ಮಾರ್ಗಗಳೆಲ್ಲವೂ ಸಹ ಮುಚ್ಕೊಳ್ತಾ ಇದೆ. ಯಾಕೆ ಅಂದ್ರೆ ಸ್ವತಃ ಸಿದ್ದರಾಮಯ್ಯನವರ ಪುತ್ರನೇ ಬಂದು ಸಿದ್ದರಾಮಯ್ಯನವರೇ ಐದು ವರ್ಷಗಳ ಕಾಲ ಮುಖ್ಯಮಂತ್ರಿಗಳಾಗಿ ಇರ್ತಾರೆ ಅನ್ನುವ ರೀತಿಯಾದಂತಹ ಹೇಳಿಕೆಗಳು ಮತ್ತು ಸಿದ್ದರಾಮಯ್ಯನವರ ಬಣದ ನಾಯಕರು ಒಂದಷ್ಟು ಜನ, ಮೊನ್ನೆ ಮೊನ್ನೆ ಅಷ್ಟೇ ಜಮೀರ್ ಅಹಮದ್ ಖಾನ್ ಅವರು ಸಹ ಐದು ವರ್ಷಗಳ ಕಾಲ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿಯಾಗಿ ಮುಂದುವರಿತಾರೆ ಅನ್ನುವ ಹೇಳಿಕೆಗಳಾಗಿರ್ಬೋದು. ಇದೆಲ್ಲವೂ ಸಹ dk shivakumar ಅವರು ಏನ್ ಅಂದ್ಕೊಂಡಿದ್ರು ಅದಕ್ಕೆ ಕೊಡಲಿ ಪೆಟ್ಟು ಕೊಡುವ ರೀತಿಯಾಗಿ ಇದೆ. ಸೊ ಹೀಗಾಗಿ ಇದ್ಯಾಕೋ ಸರಿ ಹೋಗಲ್ಲ ಅಂತ ಅಂದ್ಕೊಂಡು ನೇರವಾಗಿ ಡೆಲ್ಲಿಗೆ ಹೋಗಿದ್ದಾರೆ. ಡೆಲ್ಲಿಗೆ ಹೋದಂತ dk shivakumar ಅವರು ಯಾವ ಕಾರಣಕ್ಕೆ ಹೋಗಿದ್ರು ಆ ಕಾರಣವನ್ನ ಅವರು ಈಡೇರಿಸಿಕೊಂಡೇ ಬಂದಿದ್ದಾರೆ. ಯಾವ ಒಂದು ರೀಸನ್ಗೋಸ್ಕರ ಹೋಗಿದ್ರು ಆ ರೀಸನ್ ಅಲ್ಲಿ ಸಕ್ಸಸ್ ಆಗಿದೆ ಅಂತ ಹೇಳಲಾಗ್ತಾ ಇದೆ. ಎಸ್, ಅಫ್ಕೋರ್ಸ್ ಮೇಲ್ನೋಟಕ್ಕೆ ಅವರು ಈ ಅಸ್ಸಾಂ ವಿಧಾನಸಭೆ ಚುನಾವಣೆಯ ನಿಮಿತ್ತ ಅವರನ್ನ ವೀಕ್ಷಕರನ್ನಾಗಿ ಏನು ನೇಮಕ ಮಾಡಲಾಗಿದೆ ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ ಹೋಗಿದ್ದಾರೆ ಅಂತ ಹೇಳಲಾಗ್ತಾ ಇದ್ರು ಸಹ ಸೋನಿಯಾ ಗಾಂಧಿ ಅವರ ಜೊತೆಗೆ ಸುಮಾರು ನಲವತ್ತೈದು ನಿಮಿಷಗಳ ಕಾಲ dk shivakumar ಅವರು ಚರ್ಚೆ ಮಾಡಿದ್ದಾರೆ. For the first time Rahul Gandhi ಅವರ ಜೊತೆಗೆ ಡೆಲ್ಲಿಯಲ್ಲಿ, ಅಂದ್ರೆ ಸುಮಾರು ಎರಡು ಎರಡೂವರೆ ವರ್ಷಗಳ ನಂತರ ಇಷ್ಟು ಬಹಳ ಆಪ್ಯಾಯಮಾನವಾಗಿ ರಾಹುಲ್ ಗಾಂಧಿ ಅವರ ಜೊತೆಗೆ ಮಾತನಾಡಲಿಕ್ಕೆ ಅವಕಾಶ ಸಿಕ್ಕಿರಲಿಲ್ಲ. ಆದ್ರೆ ಮೊನ್ನೆ dk shivakumar ಅವರು ಡೆಲ್ಲಿಗೆ ಹೋದಂತ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಅವರ ಜೊತೆಗೆ ನೇರಾನೇರವಾಗಿ ಸುಮಾರು ಹೊತ್ತು ಚರ್ಚೆಯನ್ನ ಮಾಡಿದ್ದಾರೆ ಅನ್ನುವಂಥದ್ದು. ಅದಕ್ಕೂ ಮುಂಚಿತವಾಗಿ ರಾಹುಲ್ ಗಾಂಧಿ ಮತ್ತು ಸೋನಿಯಾ ಗಾಂಧಿ ಅವರನ್ನ ಭೇಟಿಯಾಗುವುದಕ್ಕೂ ಮುಂಚಿತವಾಗಿ ಕೆ ಸಿ ವೇಣುಗೋಪಾಲ್ ಅವರ ಜೊತೆಗೆ ಚರ್ಚೆ ಮಾಡಿದ್ದಾರೆ. ಮಲ್ಲಿಕಾರ್ಜುನ ಖರ್ಗೆ ಅವರೊಂದಿಗೆ dk shivakumar ಅವರು ಚರ್ಚೆ ಮಾಡಿದ್ದಾರೆ. ಸೊ ಆ ಮೂಲಕ ನೀವೇನ್ ಕೊಟ್ಟ ಮಾತನ್ನ ತಾವು ಕೊಟ್ಟಿದ್ದೀರಿ, ಮಾತನ್ನ ಏನ್ ಕೊಟ್ಟಿದ್ದೀರಿ ಸರ್ಕಾರ ರಚನೆಯಾಗುವಂತ ಸಂದರ್ಭದಲ್ಲಿ ಆ ಮಾತನ್ನ ತಾವು ಉಳಿಸ್ಕೊಳ್ಳಿ ಅನ್ನುವ ಒಂದು ರಿಮೈಂಡರ್ ಅನ್ನ ಮಾಡಿ ಬಂದಿದ್ದಾರೆ ಅನ್ನುವಂಥದ್ದು. ಸೊ ಅಲ್ಲಿಗೆ ಎಲ್ಲೋ ಒಂದು ಕಡೆ ಹೈಕಮಾಂಡೇ ತನ್ನನ್ನ ಡೆಲ್ಲಿಗೆ ಕರೆಸ್ಕೊಂಡು ಇದ್ರ ಬಗ್ಗೆ ಮಾತನಾಡಬಹುದು ಅಂತ ಅಂದ್ಕೊಂಡಿದ್ರು. ಆದ್ರೆ ಆ ರೀತಿಯಾದಂಥ ಯಾವುದೇ ಬೆಳವಣಿಗೆಗಳು, ಆ ರೀತಿಯಾದಂಥ ಯಾವುದೇ ಘಟನಾವಳಿಗಳು ನಡೀತಾ ಇಲ್ಲ. ಇವ್ರ ಪಾಡಿಗೆ ಅವರಿದ್ದಾರೆ, ಅವ್ರ ಪಾಡಿಗೆ ಇವರಿದ್ದಾರೆ ಅನ್ನುವ ರೀತಿಯಾದಂಥ ಪರಿಸ್ಥಿತಿ. ಒಂದು ಕಡೆ ರಾಜ್ಯ ರಾಜಕಾರಣದಲ್ಲಿ Congress ಪಾಳಯದಲ್ಲಿ ದಿನ ಬೆಳಗಾದ್ರೆ ಒಬ್ಬೊಬ್ಬ ನಾಯಕರು ಬಂದ್ಬಿಟ್ಟು ಐದು ವರ್ಷಗಳ ಕಾಲ ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗಿರ್ತಾರೆ ಅನ್ನುವ ರೀತಿಯಾದಂಥ ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ. ಮಗದೊಂದು ಕಡೆ ಹೈಕಮಾಂಡ್ ನಾಯಕರು ಇವರ ಹೇಳಿಕೆಗಳಿಗೆ ಕಡಿವಾಣ ಹಾಕಬೇಕಾಗಿತ್ತು. ಆದ್ರೆ ಯಾಕೋ ಏನೋ ಗೊತ್ತಿಲ್ಲ, ಹೈಕಮಾಂಡ್ ನಾಯಕರು ಅವ್ರ ಪಾಡಿಗೆ ಅವರು ಇದ್ದು ಬಿಟ್ಟಿದ್ರು. ಆಕ್ಚುಲಿ ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಅವರು ಹೆಚ್ಚಾಗಿ ಏನು ತಲೆ ಕೆಡಿಸ್ಕೊಳ್ತಾ ಇರಲಿಲ್ಲ. ಆದ್ರೆ dk shiavakumar ಅವರು ಯಾಕೋ ಇದು ಬೇರೆ ಟ್ರ್ಯಾಕ್ ಅನ್ನೇ ಹಿಡಿತಾ ಇದೆ ಅನ್ನುವ ಒಂದು ವಿಚಾರವನ್ನ ತಮ್ಮ ಗಮನಕ್ಕೆ ತೆಗೆದುಕೊಂಡು ನೇರವಾಗಿ ಡೆಲ್ಲಿಗೆ ಹೋಗಿ ಮೂರು ದಿನಗಳ ಕಾಲ ಚರ್ಚೆ ಮಾಡಿದ್ದಾರೆ. ಇವತ್ತಿಗೆ ಸಾವಿರ ದಿನ ಸರ್ಕಾರ, ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಇವತ್ತಿಗೆ ಸಾವಿರ ದಿನ. ನಾಳೆ ಹಾವೇರಿಯಲ್ಲಿ ಬೃಹತ್ ಸಮಾವೇಶವಿದೆ. ಸಾಧನಾ ಸಮಾವೇಶ ಅನ್ನುವ ಹೆಸರಿನಲ್ಲಿ ಸಮಾವೇಶವನ್ನ ಮಾಡ್ತಾ ಇದ್ದಾರೆ. ಇದೆಲ್ಲದರ ನಡುವೆ ವೀಕ್ಷಕರೇ, ಇವತ್ತು dk shiavakumar ಅವರ ನಡೆ ಸಾಕಷ್ಟು ಕುತೂಹಲಕ್ಕೆ ಕಾರಣ ಆಗ್ತಾ ಇದೆ. ಹಾಗೆ ನೋಡಿದ್ರೆ dk shivakumar ಅವರು ಬೆಂಗಳೂರಿನಲ್ಲಿ ಇರಬೇಕಾಗಿತ್ತು, ಒಂದಷ್ಟು ಪ್ರಮುಖ ಘಟನಾವಳಿಗಳು ನಡೀತು. ಆದ್ರೆ ಅದೆಲ್ಲದಕ್ಕೂ ಸಹ ಆಬ್ಸೆಂಟ್ ಆಗಿ.